ಈ ಉರಿ ಬಿಸಿಲಿಗಂತೂ ಬೆಸ್ಟ್ ಕಾಂಬಿನೇಷನಪ್ಪ ಮೊಸರನ್ನ ಅಂತೂ ಸಖತ್ತಾಗಿರುತ್ತೆ. ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಎಲ್ಲರೂ ಹೇಗಿದ್ದೀರಾ? ಯಾವಾಗಲೂ ಹೇಳೋ ಡೈಲಾಗೇ ಹೇಳ್ತಾಳೆ ಅಂತ ಅಂದ್ಕೊಬೇಡಿ. ಈಗ ನೋಡಿ, ಮೊಸರನ್ನ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಗ್ಗರಣೆಗೆ ಫಸ್ಟು ಇಟ್ಕೊತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಒಗ್ಗರಣೆಗೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ, ಸಾಸಿವೆ, ಜೀರಿಗೆ ಹಾಗೆ ಕಡಲೆಬೇಳೆನ ಹಾಕಿ, ಕಡಲೆಬೇಳೆ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕಡಲೆಬೇಳೆ ಫ್ರೈ ಆದ ನಂತರ ನಾನಿಲ್ಲಿ ಈರುಳ್ಳಿ, ಒಣಮೆಣಸಿನ್ಕಾಯಿ ಹಾಗೂ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. 3 ಉದ್ದುದಕ್ಕೆ ಸೀಳಿಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಖಾರ ಖಾರವಾಗಿರ್ಬೇಕಂದ್ರೆ ಇದಿಷ್ಟು ಸಾಕು. ಇಲ್ಲಿ ಕರ್ಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಈರುಳ್ಳಿನೆಲ್ಲ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈಗ ಈರುಳ್ಳಿ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ. ಇಷ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡ್ತಾ ಇದ್ದೀರಲ್ವಾ, ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ನಾನಿಲ್ಲಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ತಾಯಿದ್ದೀನಿ. ಜಾಸ್ತಿ ಬೇಯಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಸಾಫ್ಟ್ ಸಾಫ್ಟ್ ಆದರೆ ಚೆನ್ನಾಗಿರಲ್ಲ. ಮೊಸರನ್ನ ತಿನ್ನುವಾಗ ಈರುಳ್ಳಿ ಮಧ್ಯೆ ಕರುಮ್ ಕರುಮ್ ಅಂತ ಸಿಗ್ತಾಯಿದ್ರೆ ಸಖತ್ತಾಗಿರುತ್ತೆ. ಹಿಂಗೆ ಬೇಯಿಸ್ಕೊಂಡು ಸೈಡ್ಗೆ ಇಟ್ಕೊಂಡ್ಬಿಡ್ತೀನಿ ಫ್ರೈ ಮಾಡಿಕೊಂಡು, ಅದು ಸ್ವಲ್ಪ ತಣ್ಣಗಾಗಲಿ. ಅಷ್ಟರಲ್ಲಿ ಇಲ್ಲಿ ನಾನು ಫಸ್ಟೇ ಅನ್ನನ ಕೂಗಿಸಿ ಇಟ್ಕೊಂಡಿದ್ದೆ, ಒಂದು 4 ವಿಷಿಲ್ ಕೂಗಿಸಿ ಇಟ್ಕೊಂಡಿದ್ದೆ. ಅದಕ್ಕೆ ಉಪ್ಪು ಕೂಡ ಹಾಕಿದ್ದೀನಿ ಆಲ್ರೆಡಿ. ಉಪ್ಪನ್ನ ಹಾಕಿ ಒಂದು 4 ವಿಷಿಲ್ ಕೂಗಿಸ್ಕೊಂಡಿದ್ದೀನಿ, ಅನ್ನ ಫುಲ್ಲು ಸಾಫ್ಟಾಗಿ ಆಗೋ ತನಕ. ಈಗ ಆ ಅನ್ನಕ್ಕೇ ನಾನಿಲ್ಲಿ ತಣ್ಣಗಾಗೋದಕ್ಕೆ ಇಟ್ಟಿದ್ದೆ. ಕಂಪ್ಲೀಟ್ ಕೂಲ್ ಆಗಿದೆ. ಕೂಲ್ ಆದಮೇಲೆ ನಾನು ಇದಕ್ಕೆ ಒಂದು ಅರ್ಧ ಲೋಟದಷ್ಟು ಹಾಲನ್ನ ಹಾಕ್ಕೊಂಡಿದ್ದೀನಿ, ಕಾಯಿಸಿರೋ ಹಾಲು. ಹಾಗೆ ಅರ್ಧ ಲೀಟ್ರು ಮೊಸರನ್ನ ಬಳಸ್ತಾ ಇದ್ದೀನಿ ಇಲ್ಲಿ. ನೋಡಿ, ಅರ್ಧ ಲೀಟ್ರು ಮೊಸರು ಸಾಕಾಗುತ್ತೆ ನಾನು ಮಾಡ್ತಿರೋ ಕ್ವಾಂಟಿಟಿಲಿ. ಅರ್ಧ ಲೀಟ್ರು ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಾ ಹೇಗೆ ಕಾಣಿಸ್ತಾ ಇದೆ? ಸಖತ್ತಾಗಿ ಇಡ್ಲಿ ಬ್ಯಾಟರ್ ಥರ ಕಾಣಿಸ್ತಾ ಇದೆ ನನ್ನ ಕಣ್ಣಿಗಂತೂ. ನಿಮ್ಗೆ ಹೇಗೆ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿ ಆದ ನಂತರ ಇಲ್ಲಿ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ವಲ್ಲ, ಅದೆಲ್ಲ ಕಂಪ್ಲೀಟ್ ಕೂಲಾಗಿದೆ. ಕೂಲ್ ಆದಮೇಲೆ ನಾನಿಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ತಿರುವಾಗೇ ಅದು ಕಲರ್ಫುಲ್ಲಾಗಿ ಡಿಫ್ರೆಂಟಾಗಿ ಕಾಣಿಸ್ತಿದ್ದಾಗಲೇ ಅನ್ನಿಸ್ತಿತ್ತು, ತಿನ್ನಬೇಕಲ್ಲಪ್ಪ ಫಸ್ಟು ಅಂತ ಅನ್ನಿಸ್ತಿತ್ತು ನನಗಂತೂ. ಬಟ್ ಈ ಬಿಸಿಲಿಗಂತೂ ಏನು ತಿಂಡಿ ತಿಂದರು ಏನು ಊಟ ಮಾಡಿದ್ರು ಯಪ್ಪ ಯಾರಿಗೆ ಬೇಕು ಊಟ ಅನಿಸುತ್ತೆ. ಬಟ್ ಈ ಥರ ಲೈಟಾಗಿ ಮೊಸರನ್ನ ಇದ್ರಂತೂ ಇದ್ರ ಮುಂದೆ ಬೇರೆ ಊಟನೇ ಬೇಡ ಅನಿಸುತ್ತೆ. ಯಾಕಂದರೆ ಈಗ ವೆದರ್ ಹಾಗೆ ಇದೆ. ಈ ಬಿಸಿಲಿಗಂತೂ ಯಪ್ಪ ಯಪ್ಪ ಆಗೋದೇ ಇಲ್ಲ, ಅಷ್ಟು ಬಿಸಿಲಿದೆ ಈಚೆಗಡೆ. ಈಗ ನೋಡಿ, ಮಿಕ್ಸ್ ಮಾಡಾದಮೇಲೆ ಒಗ್ಗರಣೆನ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ದಾಳಿಂಬೆ ಬೀಜಗಳನ್ನ ಬಿಡಿಸಿಟ್ಕೊಂಡಿದ್ದೆ, ಹಣ್ಣನ್ನು ಬೀಜಗಳನ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ದ್ರಾಕ್ಷಿ ಇತ್ತು ಅಂದರೂ ಕೂಡ ಕಟ್ ಮಾಡಿ ಹಾಕ್ಕೊಳ್ಳಿ. ಕೆಲವರು ಡ್ರೈ ಫ್ರೂಟ್ಸ್ನ ಫ್ರೈ ಮಾಡಿ ಕೂಡ ಹಾಕ್ತಾರೆ, ನೀವು ಬೇಕಿದ್ದರೆ ಹಾಕ್ಕೊಬೋದು. ಬಟ್ ನನಗೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ರೆ ಇಷ್ಟ ಆಗೋಲ್ಲ. ಸೊ ಇಷ್ಟೇ ಇಷ್ಟಿಗೆ ನಾನೇನು ಮಾಡಿದ್ದೀನಿ, ಏನು ತೋರಿಸಿದ್ದೀನಿ ಅಷ್ಟಿದ್ರೇ ನನಗೆ ಖುಷಿ, ಅಷ್ಟಿದ್ರೇ ಚೆನ್ನಾಗಿರುತ್ತೆ. ಸೊ ನೋಡಿ, ಇಲ್ಲಿಗ ಒಂದು ಬಟ್ಲಿಗೆ ನಾನಿಲ್ಲಿ ಸರ್ವ್ ಮಾಡ್ಕೊತಾ ಇದ್ದೀನಿ. ಮೊಸರನ್ನಕ್ಕಂತೂ ಸ್ವಲ್ಪ ಮೇಲ್ಗಡೆ ಉಪ್ಪಿನಕಾಯಿ ಹಾಕ್ಕೊಂಡು ನಂಚ್ಕೊಂಡು ತಿಂತಾಯಿದ್ರೆ ಆಹಾ, ಅದ್ರ ರುಚಿ ಮುಂದೆ ಬೇರೆ ರುಚಿನೇ ಇಲ್ಲ ಅನಿಸುತ್ತೆ. ನಿಜವಾಗ್ಲೂ ನಂಬಲ್ಲ ನೀವು. ಸಖತ್ತಂದರೆ ಸಖತ್ತಾಗಿ ಟೇಸ್ಟಿಯಾಗಿ ಬಂದಿತ್ತು ಮೊಸರನ್ನ ಇವತ್ತು, ಸೂಪರಾಗಿತ್ತು. ಸೊ ಆ ರೆಸಿಪಿನ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದ್ದೀನಿ. ಯಾರೆಲ್ಲ ನಂತರ ಮೊಸರನ್ನ ಇಷ್ಟಪಡೋರಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಮರಿಬೇಡಿ. ಸೂಪರಾಗಿತ್ತು ಮೊಸರನ್ನ. ಇವತ್ತಿನ ರೆಸಿಪಿ ಇಷ್ಟೇ. ಸೊ ಮತ್ತೊಂದು ವಿಡಿಯೋ ಜೊತೆ ನಿಮ್ಮನ್ನು ಮೀಟ್ ಆಗ್ತೀನಿ. ಹಾಗೆ ಮತ್ತೊಂದು ಸೂಪರ್ ಸೂಪರಾಗಿರುವಂಥ ರೆಸಿಪಿಗಳನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತು ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇರ್ತೀರಾ, ಲೈಕ್ ಮಾಡ್ತಾ ಇರ್ತೀರಾ, ವ್ಯೂಸ್ ಆಗ್ತಿರುತ್ತೆ, ನಿಮ್ಮೆಲ್ರಿಗೂ ಕೂಡ thank you, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.